ಶಿಡ್ಲಘಟ್ಟ ತಾಲೂಕಿನ ತಲಕಾಯಲಬೆಟ್ಟ ಗ್ರಾಮದಲ್ಲಿ ಗ್ರಾಮ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದ bjp ಮುಖಂಡ ಸಿಕಲ್ ರಾಮಚಂದ್ರ ಗೌಡರು, ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ತಾಲೂಕಿನಾದ್ಯಂತ ಮೊದಲ ಹಂತದ ಗ್ರಾಮ ಚಲೋ ಅಭಿಯಾನ ಕಾರ್ಯಕ್ರಮಗಳಾಗಿದ್ದು, ಇದಕ್ಕಾಗಿ ಕಾರ್ಯಕರ್ತರನ್ನು ನಿಯೋಜಿಸಲಾಗಿದೆ. ಗ್ರಾಮಗಳಿಗೆ ತೆರಳಿ ಕೇಂದ್ರ ಸರ್ಕಾರದ ಪ್ರಮುಖ ಯೋಜನೆಗಳು ಮತ್ತು ಪ್ರಧಾನಿ ನರೇಂದ್ರ modi ಅವರ ಆಶಯಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುತ್ತಿದ್ದೇವೆ. ಜೊತೆಗೆ ಮನೆ ಮನೆಗೂ modi ಸರ್ಕಾರದ ಸಾಧನೆಯ ಪ್ರಚಾರ, modi ಗ್ಯಾರಂಟಿಯ ಫಲಾನುಭವಿಗಳನ್ನು ತಲುಪುವ ಅಭಿಯಾನ, ಬೂತ್ ಮಟ್ಟದ ಅಭಿಯಾನ ಜೊತೆಗೆ ಕಾರ್ಯಕರ್ತರಿಗೆ ಬಲ ತುಂಬುವ ಕಾರ್ಯ ಮಾಡಲಿದ್ದೇವೆ ಎಂದರು.
ಸುಮಾರು ಸ್ಕೀಮ್ಸ್ ಇದೆ. ಈ ಒಂದು ನೋಡಿದ್ರೆ ಈ ಒಂದು ಕರೆಪತ್ರದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಎಲ್ಲ ಸ್ಕೀಮ್ಸ್ ನೀವೇ ನೋಡಿದ್ರೆ ಗೊತ್ತಾಗುತ್ತೆ. ಇಷ್ಟೊಂದು ಸ್ಕೀಮ್ಸು ನಮ್ಮ ಭಾಗದಲ್ಲಿ ಜನಗಳಿಗೆ ಮುಟ್ಟಿಲ್ಲ. ಕಾರಣ ಏನಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ನಾಯಕತ್ವದ ಕೊರತೆ. ನಮ್ಮ ಏನು congress ಇತ್ತು, jds ಇತ್ತು, ಈ ಕಾರ್ಯಕ್ರಮಗಳನ್ನ ಮನೆ ಮನೆ ತಲುಪ್ಸಕ್ಕಂಥ ಕಾರ್ಯಕ್ರಮ ಮಾಡಬೇಕಾಗಿತ್ತು, ಮಾಡಿಲ್ಲ. ಈಗ ನೀವೆಲ್ಲ ಲೀಡರ್ಸ್ ಇದ್ದೀರಾ ಇವತ್ತು. ಈ ಕಾರ್ಯಕ್ರಮಗಳು ಸುಮಾರು ಕಾರ್ಯಕ್ರಮ ನೀವು ನೋಡಿ. ಇವತ್ತು ಆಯುಷ್ಮಾನ್ ಭಾರತ್, ಕಿಸಾನ್ ಸನ್ಮಾನ್, ಉಜ್ ಉಜ್ವಲ್ ಯೋಜನೆ, ಜಲ್ ಜೀವನ್ ಮಿಷನ್ನು, ನಾರಿ ಶಕ್ತಿ ಅದೊಂದು ಮಾಡಿದ್ದಾರೆ, ಜನ ಔಷಧಿ ಮಾಡಿರ್ತಕ್ಕಂಥದ್ದು. ಈ ತರ್ತಕ್ಕಂಥ ಕಾರ್ಯಕ್ರಮ ಎಷ್ಟಿದೆ ಅಂತ ಹೇಳಿದ್ರೆ ನೂರಾರು ಇದೆ. ಈ ಫಲಾನುಭವಿಗಳು ನೀವು ಆಗ್ಬೋದು, ನಾನು ಆಗ್ಬೋದು, ಎಲ್ಲರೂ ಆಗ್ಬೋದು. ನನಗೆ ಗೊತ್ತಿಲ್ಲ ಅದೆಷ್ಟು ಜನ ಇಲ್ಲಿರೋರು ತಗೊಂಡಿದ್ದೀರಾ ಅಂತ.
ಆ ಭಾರತಕ್ಕೆ ಅಂತ ಉತ್ತಮವಾದ ಅಕ್ಕಿಯನ್ನ ಒಬ್ಬ ವ್ಯಕ್ತಿಗೆ ಹತ್ತು ಕೆಜಿ ಅಕ್ಕಿ ಇರ್ಬೋದು, ಐದು ಕೆಜಿ ಅಕ್ಕಿ ಇರ್ಬೋದು, ಕೇವಲ ಒಂದು ಕೆಜಿ ಇಪ್ಪತ್ತೊಂಬತ್ತು ರೂಪಾಯಿಗೆ ತಾವು ಯಾರೇ ಕೂಡ ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರು ಇರ್ಬೋದು, ಮುಖಂಡರು ಇರ್ಬೋದು, ಈಗ ಆನ್ಲೈನ್ ಕೂಡ ಪ್ರಾರಂಭ ಮಾಡಿದ್ದಾರೆ. ನಾವು ನಮ್ಮ ಹೋಬಳಿಗೆ ಅಥವಾ ನಮ್ಮ ಪಂಚಾಯತ್ಗೆ ನಮಗೆ ಒಂದು ಐನೂರು ಮೂಟೆ ಬೇಕು, ಐನೂರು ಚೀಲ ಬೇಕಂದ್ರೆ ಖಂಡಿತ ನಿಮ್ಮ ಮನೆ ಬಾಗಿಲು ತಂದು ಕೊಡ್ತಾರೆ. ಅದ್ರಲ್ಲಿ ಇಪ್ಪತ್ತೊಂಬತ್ತು ರೂಪಾಯಿಗೆ ಒಂದು ಕೆಜಿ ಅಕ್ಕಿಯನ್ನು ನೀವು ನಮ್ಮ ಕಾರ್ಯಕರ್ತರಿಗೆ ಅಲ್ಲ, ಅದೇನು ಪಕ್ಷ ಜಾತಿ ಮತ ಇಲ್ಲ. ಇದು ಭಾರತಕ್ಕೆ ಭಾರತ ಪ್ರಧಾನಮಂತ್ರಿಗಳು ಕಡಿಮೆ ಇವತ್ತಿನ ಅತ್ಯಂತ ಏನು ಹೆಚ್ಚಾಗ್ತಾರೆ ಈ ಸಂದರ್ಭದಲ್ಲಿ ಒಂದೊಂದು ಕುಟುಂಬಕ್ಕೆ ಒಬ್ಬ ವ್ಯಕ್ತಿಗೆ ಹತ್ತು ಕೆಜಿ ಅಕ್ಕಿ ಕೊಡುತ್ತ ಅತ್ಯಂತ ಉತ್ತಮವಾದ ಇವತ್ತು ಬಹಳಷ್ಟು ಯಶಸ್ವಿಯಾಗಿ bengaluru ಲ್ಲಿ ಇವತ್ತು ನಡೀತಾ ಇದೆ. ಕೆಲವೇ ದಿನಗಳಲ್ಲಿ ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಬರ್ತಾ ಇದೆ. ಇವೆಲ್ಲ ಯೋಜನೆಗಳು ಮಾಡಿದಿಷ್ಟೇ ನರೇಂದ್ರ modi ಅವರು ಮತ್ತೊಮ್ಮೆ ನಾನು ಇನ್ನು ಕೇವಲ ಅರವತ್ತು ಎಪ್ಪತ್ತು ದಿನಗಳಲ್ಲಿ ಲೋಕಸಭಾ ಚುನಾವಣೆ ಬರ್ತಾ ಇದ್ದಾರೆ. ಆ ಲೋಕಸಭಾ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡ ಸಕ್ರಿಯವಾಗಿ ಭಾಗವಹಿಸಿ ಮತದಾರರ ಮನಸ್ಸು ಪರಿವರ್ತನೆ ಮಾಡಿ ಭಾರತೀಯ ಜನತಾ ಪಕ್ಷಕ್ಕೆ ನಾವು ಮತ ಕೊಡಿಸ್ಬೇಕು. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಬೇಕಂತ ನಾವೆಲ್ಲ ಕಾರ್ಯೋನ್ಮುಖರಾಗಬೇಕು ಅನ್ನೋದೇ ಇದೆಲ್ಲ ಮೂಲ ಉದ್ದೇಶ.